Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. John, chapter 19, verse 30. When he had received the drink, Jesus said, "It is finished." ಈ ದಿನದ ದೇವರ ವಾಕ್ಯ ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯ 30ನೇ ವಚನ. ಯೇಸು ಆ ಹುಳಿ ರಸವನ್ನು ತಕ್ಕೊಂಡ ಮೇಲೆ ತೀರಿತು ಅಂದನು. ಇಲ್ಲಿ ಕರ್ತನಾದ ಯೇಸು ಸ್ವಾಮಿ ಧರ್ಮಶಾಸ್ತ್ರ ಅಧೀನವಾಗಿರ್ತಕ್ಕಂಥ ಎಲ್ಲ ಕಟ್ಟಳೆಗಳನ್ನು ಯಾವ ಕುಂದೂ ಇಲ್ಲದೆ ಇಲ್ಲಿ ನೆರವೇರಿಸಿದ್ದಾನೆ. ಆದುದರಿಂದಲೇ ಯೇಸು ಸ್ವಾಮಿ ತೀರಿತು ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ನಾವು ಪ್ರಾಯಶ್ಚಿತ್ತವಾಗಿ ನಮ್ಮ ಪಾಪಗಳ ನಿಮಿತ್ತವಾಗಿ ಏನೇನು ಕೊಡಬೇಕಾಗಿತ್ತೋ ಅದನ್ನೆಲ್ಲ ಕೊಟ್ಟು ಯೇಸು ಸ್ವಾಮಿ ಇಲ್ಲಿ ತೀರಿಸಿದ್ದಾನೆ. ತನ್ನ ಮಕ್ಕಳಾದ ನಮ್ಮ ಪಾಪಗಳ ಪ್ರಾಯಶ್ಚಿತ್ತಕ್ಕೋಸ್ಕರ ನಮಗಾಗಿ ಏನೂ ಉಳಿಸದೆ ಆತನೇ ಎಲ್ಲವನ್ನು ಕೊಟ್ಟು ತೀರಿಸಿದ್ದಾನೆ. ಇಲ್ಲಿ ಯೇಸು ಸ್ವಾಮಿ ಏನೇನು ತೀರಿಸಿದ್ದೇನೆ ಎಂಬುದಾಗಿ ಹೇಳ್ತಾ ಇದ್ದಾರೆ ಎಂಬುದಾಗಿ ನಾವು ನೋಡುವುದಾದರೆ, ಸತ್ಯವೇದದಲ್ಲಿ ಯೇಸು ಕ್ರಿಸ್ತನ ಕುರಿತು ಏನೆಲ್ಲ ಮುಂತಿಳಿಸಲ್ಪಟ್ಟಿತ್ತೋ ಅದೆಲ್ಲವನ್ನ ನೆರವೇರಿಸಿ ಯೇಸು ಸ್ವಾಮಿ ಎಂದು ತೀರಿತು ಎಂಬುದಾಗಿ ಹೇಳ್ತಾ ಇದ್ದಾರೆ. ಮತ್ತು ಪ್ರಾಯಶ್ಚಿತ್ತಕ್ಕಾಗಿ ಮನುಷ್ಯರು ತಮ್ಮ ಪಾಪಗಳ ನಿಮಿತ್ತವಾಗಿ ಆ ಪಾಪಗಳ ದೋಷ ಪರಿಹಾರವಾಗುವುದಕ್ಕಾಗಿ ಏನೆಲ್ಲ ಪ್ರಾಯಶ್ಚಿತ್ತವಾಗಿ ಅರ್ಪಿಸಬೇಕಾಗಿತ್ತೋ ಅದೆಲ್ಲವನ್ನು ಕೊಟ್ಟು ಮುಗಿಸಿದ್ದಾರೆ, ತೀರಿತು ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತು ದುಷ್ಟರಾದ ಯಹೂದ್ಯರಿಗೆ ಯೇಸು ಕ್ರಿಸ್ತನ ಮೇಲೆ ಇದ್ದಿರುವಂಥ ಅಧಿಕಾರ ಇವತ್ತಿಗೆ ಮುಗಿಯಿತು ಎಂಬುದಾಗಿ ಇಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ನಮ್ಮ ಯೇಸು ಸ್ವಾಮಿಗೆ ಇರುವ ಅನೇಕ ಹೆಸರುಗಳಲ್ಲಿ ಆಲೋಚನಾಕರ್ತನು ಎಂಬುದಾಗಿಯೂ ಕೂಡ ಒಂದು ಹೆಸರು. ಆಲೋಚನಾಕರ್ತನಾದ ನಮ್ಮ ಯೇಸು ಕ್ರಿಸ್ತನು ಅನಾದಿ ಆಲೋಚನೆ ಸಂಕಲ್ಪವನ್ನು ಸಂಪೂರ್ಣವಾಗಿ ನೆರವೇರಿಸಿದ್ದರಿಂದ ಈ ಹೊತ್ತು ತೀರಿತು ಎಂಬುದಾಗಿ ಕೂಗ್ತಾ ಇದ್ದಾರೆ. ಅರಸನಾದ ಸೊಲೊಮೋನನು ದೇವಾಲಯವನ್ನು ಕಟ್ಟಿ ಯಾವ ರೀತಿಯಲ್ಲಿ ತೀರಿಸಿ ಮುಗಿಸಿದ್ದನೋ ಹಾಗೆ ಯೇಸು ಸ್ವಾಮಿ ಇಲ್ಲಿ ಎಲ್ಲ ಕಾರ್ಯವನ್ನ ಮುಗಿಸಿದ್ದಾರೆ. ನೋಹನು ಹಡಗನ್ನು ಕಟ್ಟಿ ಯಾವ ರೀತಿ ಮುಗಿಸಿದ್ದನೋ ಆ ರೀತಿ ಇಲ್ಲಿ ಯೇಸು ಸ್ವಾಮಿ ತೀರಿತು ಎಂಬುದಾಗಿ ಹೇಳ್ತಾ ಇದ್ದಾರೆ. ನಮ್ಮ ಯೇಸು ಸ್ವಾಮಿ ನಮ್ಮ ರಕ್ಷಕನು, ನಮಗೆ ರಕ್ಷಣೆಯನ್ನು ಅನುಗ್ರಹಿಸಿದ್ದೇನೆ ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಲೂಕ 14:17 ಬನ್ನಿರಿ ಎಲ್ಲ ಸಿದ್ಧವಾಗಿದೆ ಎಂಬುದಾಗಿ ಅಲ್ಲಿ ಒಂದು ಆ ಔತಣ ಮಾಡಿರ್ತಕ್ಕಂಥ ವ್ಯಕ್ತಿ ಹೇಳಿದ ಹಾಗೆ ಇಲ್ಲಿ ನಮ್ಮ ಯೇಸು ಸ್ವಾಮಿ ನಮಗಾಗಿ ಎಲ್ಲವನ್ನು ಮಾಡಿ ಮುಗಿಸಿ ಎಲ್ಲ ಸಿದ್ಧವಾಗಿದೆ ಬನ್ನಿರಿ ಎಂಬುದಾಗಿ ಯೇಸು ಸ್ವಾಮಿ ಇವತ್ತು ನಮಗೆ ಕರೆಯುತ್ತಾ ಇದ್ದಾರೆ. ಇಲ್ಲಿ ಕ್ರೂಜೆಯಲ್ಲಿ ಅದನ್ನು ದೃಢಪಡಿಸುತ್ತಾ ಇದ್ದಾನೆ. ಪಾಪಿಗಳಾದ ನಮಗೆ ರಕ್ಷಣೆ ದೊರೆಯಬೇಕಾಗಿದ್ರೆ ಏನೇನು ಬೇಕಾಗಿತ್ತೋ ಅದೆಲ್ಲವನ್ನು ಕರ್ತನು ಇವತ್ತು ಮಾಡಿ ಮುಗಿಸಿದ್ದಾನೆ. ನಮ್ಮ ಪಾಪಗಳಿಗಾಗಿ ಪರಿಹಾರವನ್ನು ಮಾಡಿ ಮುಗಿಸಿದ್ದಾನೆ. ನೀತಿಯನ್ನು, ಸಮಾಧಾನವನ್ನು ನಮಗೆ ಅನುಗ್ರಹಿಸಿದ್ದಾನೆ. ನಮ್ಮ ಜೀವಿತದಲ್ಲಿ ಇನ್ನೂ ಏನೇನು ಬೇಕೋ ಅದೆಲ್ಲವನ್ನು ಕರ್ತನು ಮಾಡಿ ಸಂಪೂರ್ಣ ಮಾಡಿಸಿದ್ದಾನೆ. ಈಗ ನಮಗಿರುವ ಕೆಲಸ ಒಂದೇ ಒಂದು, ನಮಗಾಗಿ ಯೇಸು ಕ್ರಿಸ್ತನು ಕೊಟ್ಟಿರ್ತಕ್ಕಂಥ ಈ ರಕ್ಷಣೆಯನ್ನು ತೆಗೆದುಕೊಂಡು ಆ ರಕ್ಷಣೆಯಲ್ಲಿ ಎಂದೆಂದಿಗೂ ನಾವು ಸ್ಥಿರವಾಗಿ ನಿಲ್ಲಬೇಕಾಗಿರುವುದು ಮಾತ್ರ ಪ್ರಿಯರೇ.
ಹೌದು, ನಮಗಾಗಿ ಕರ್ತನು ಎಲ್ಲವನ್ನೂ ಮಾಡಿ ಮುಗಿಸಿದ್ದಾನೆ. ಇಂದು ನನ್ನ ನಿನ್ನ ಜೀವಿತದಲ್ಲಿ ಅನೇಕ ಕುಂದುಕೊರತೆಗಳಿರ್ಬೋದು, ಅನಾರೋಗ್ಯತೆ ಇರ್ಬೋದು, ದುಃಖ, ವೇದನೆ, ಸಂಕಟಗಳಿರ್ಬೋದು. ಅವೆಲ್ಲವುಗಳಿಗೂ ಯೇಸು ಸ್ವಾಮಿ ಇವತ್ತೇ ಹೇಳ್ತಾ ಇದ್ದಾರೆ, ತೀರಿತು ಎಂಬುದಾಗಿ. ಇಂದು ನಿನ್ನ ಜೀವಿತದಲ್ಲಿ ಇನ್ನು ಮುಂದೆ ಯಾವ ಸಂಕಟವಿಲ್ಲ. ನೀನು ಕ್ರೂಜೆಯ ಬಳಿಯಲ್ಲಿ ಬಂದು ರಕ್ಷಣೆ ಹೊಂದಿ ಯೇಸುವೇ ಕರ್ತನೆಂದು ನಿನ್ನ ಹೃದಯದಿಂದ ನಂಬಿ ಬಾಯಿಯಿಂದ ಅರಿಕೆ ಮಾಡುವುದಾದರೆ ನಿನ್ನ ಜೀವಿತದಲ್ಲಿರುವ ಎಲ್ಲ ಸಮಸ್ಯೆಗಳು ಈ ಹೊತ್ತೇ ತೀರಿ ಹೋಗುತ್ತವೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿನಗೆ ಸ್ತೋತ್ರಪ್ಪ. ಮನುಷ್ಯರಿಗೆ ರಕ್ಷಣೆಯನ್ನು ಅನುಗ್ರಹಿಸುವುದಕ್ಕಾಗಿ ನೀವು ಶ್ರಮೆಯನ್ನು ಅನುಭವಿಸಿ ಕರ್ತನೆ ಕ್ರೂಜೆಯಲ್ಲಿ ತೀರಿತು ಎಂಬುದಾಗಿ ನುಡಿದಿದ್ದೀರಿ ಕರ್ತನೆ. ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವಪ್ಪ. ನಮ್ಮ ಜೀವಿತದಲ್ಲಿ ಬರ್ತಕ್ಕಂಥ ಎಲ್ಲ ಉಪದ್ರವಗಳನ್ನು, ಶೋಧನೆಗಳನ್ನು, ಸಂಕಟಗಳನ್ನು ಎಲ್ಲವುಗಳನ್ನು ಇವತ್ತು ಸಂಪೂರ್ಣವಾದ ಧೈರ್ಯದಿಂದ ನಿಮ್ಮ ಕ್ರೂಜೆಯ ಬಳಿ ಬಂದು ತೀರಿತು ಎಂಬುದಾಗಿ ಹೇಳ್ತೇವೆ ಕರ್ತನೆ. ನೀವು ನಮಗೆ ಸಹಾಯ ಮಾಡಿರಿ. ಎಂದೆಂದಿಗೂ ನಿನ್ನನ್ನೇ ಸ್ತುತಿಸುತ್ತಾ ಜೀವಿಸಲಿಕ್ಕೆ ನಮ್ಮೊಬ್ಬೊಬ್ಬರಿಗೆ ನೀವು ಕೃಪೆ ಮಾಡಿ ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ಒಂದೇ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.